ಗೋಕಾಕ್ ತಾಲೂಕು ಪದಾಧಿಕಾರಿಗಳ ಆಯ್ಕೆ. ಗೋಕಾಕ್ ತಾಲೂಕು ಬೋವಿ ವಡ್ಡರ ನೂತನ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಬರ್ಮಣ್ಣ ಗಾಡಿವಡ್ಡರ್ ಹಾಗೂ ಉಪ ಅಧ್ಯಕ್ಷರಾಗಿ ಕೆಂಪಣ್ಣ ಕಲಕುಟಗಿ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಎಲ್.ಜಿ. ಗಾಡಿವಡ್ಡರ್, ಜಿಲ್ಲಾ ಸಂಚಾಲಕರು ವಿಠಲ್ ವಡ್ಡರ್, ನಾಗೇಶ್ ಅಷ್ಟೇಕರ್ ಉಪಸ್ಥಿತರಿದ್ದರು. ವರದಿ Vithal Bhajantri, UK first news, Belagavi.
Social welfare society ಯ ಒಂದು ಸಂಯುಕ್ತ ಆಶ್ರಯದಲ್ಲಿ ಇಂದು ನಾವು ಗೋಕಾಕ್ ಲಕ್ಷ್ಮೀದೇವಿ ಗಾರ್ಡನ್ನಲ್ಲಿ ತಾಲೂಕು ಪದಾಧಿಕಾರಿಗಳನ್ನು, ತಾಲೂಕು ಬೋವಿ ವಡ್ಡರ ಸಮಾಜ ಪದಾಧಿಕಾರಿಗಳನ್ನು ನೇಮಕ ಮಾಡಲು ಇಂದು ನಾವು ಸೇರಿದ್ದೆವು. ಅದರಂತೆ ಇದು ಗೋಕಾಕ್ ತಾಲೂಕಿನ ಅಧ್ಯಕ್ಷರಾಗಿ ಬರ್ಮಣ್ಣ ಗಾಡಿವಡ್ಡರವನ್ನು ನೇಮಕ ಮಾಡಿದ್ದೇವೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಇವರು ಕೆಂಪಣ್ಣ ಕಲ್ಗುಟ್ಗೆ ಅವರನ್ನು ನೇಮಕ ಮಾಡಿದ್ದೆವು. ಮತ್ತು ಈಗಾಗಲೇ ಹೋದ ವರ್ಷ ನಾವು ಸೆಕ್ರೆಟರಿ ಮತ್ತು ಖಜಾಂಚಿ ಅವರನ್ನು ನೇಮಕ ಮಾಡಿದ್ದೇವೆ. ಅವ್ರನ್ನ ಮುಂದುವರಿಸಿಕೊಂಡು ಹೋಗಿರ್ತೇವೆ. ಮತ್ತು ಇನ್ನುಳಿದ ನಿರ್ದೇಶಕರುಗಳನ್ನು ನಮ್ಮ ತಾಲೂಕು ಮಟ್ಟದ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ನೇಮಕ ಮಾಡಿದೆವು. ಅವರ ಮುಖಾಂತರ ನಿರ್ದೇಶಕಗಳನ್ನು ಮುಂದೆ ನೇಮಕ ಮಾಡುವಂಥ ಕಾರ್ಯವನ್ನು ಅವರು ಒಪ್ಪಿಸಿದೆವು. ಇವರೆಲ್ಲರೂ ಕೂಡ್ಕೊಂಡು ನಾವು ಜಿಲ್ಲಾ ಸಂಘದ ಜೊತೆಗೆ ಸಹಯೋಗದೊಂದಿಗೆ ನಾವು ಈ ಜಿಲ್ಲಾ ಬೆಳಗಾವಿ ಮತ್ತು ತಾಲೂಕುಗಳಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನು ಕಳೆದ 15 ವರ್ಷಗಳಿಂದ ನಾವು ಸತತವಾಗಿ ಆಚರಿಸ್ತಾ ಬಂದಿದ್ದೇವೆ. ಈಗ ಬರುವ 2025 ಜನವರಿ 15ರಂದು ನಮ್ಮ ಸಿದ್ದರಾಮೇಶ್ವರ ಜಯಂತಿಯನ್ನ ವಿಜೃಂಭಣೆಯಿಂದ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಈ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಹೋಗ್ತೇವೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಸಿದ್ದರಾಮೇಶ್ವರ ಜಯಂತಿಯನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಂದು ಸಹಯೋಗದೊಂದಿಗೆ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸುತ್ತಿದ್ದೇವೆ. ಈ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಯಂತಿಯನ್ನು ಆಚರಿಸಬೇಕಂತ ನಾವು ಜಿಲ್ಲಾದ ಎಲ್ಲ ತಾಲೂಕುಗಳಿಂದ ಪದಾಧಿಕಾರಿಗಳನ್ನ ಕೂಡಿಸಿಕೊಂಡು ಇವತ್ತು.